ನಮಸ್ಕಾರ. ರಾಜ್ಯ ಸರ್ಕಾರಗಳ ಆಡಳಿತ ಅದು ಹೇಗೆ ನಡೆಯುತ್ತೆ, ತೆರೆ ಹಿಂದೆ ಅಂದ್ರೆ ನಿಜವಾದ ನಿರ್ಧಾರಗಳನ್ನ ತಗೊಳ್ಳೋರು ಯಾರು? ಈ ಥರ ಪ್ರಶ್ನೆಗಳು ನಮ್ಮೆಲ್ರಿಗೂ ಯಾವತ್ತಾದ್ರೂ ಬಂದಿರುತ್ತೆ ಅಲ್ವಾ?
ಹೌದು, ಖಂಡಿತ.
ಸೊ ಇವತ್ತು ನಾವು ರಾಜ್ಯ ಆಡಳಿತದ ಒಂದು ರೀತಿ ಎಂಜಿನ್ ರೂಮ್ ಅಂತಾರಲ್ಲ, ಆ ಥರ ರಾಜ್ಯ ಮಂತ್ರಿಮಂಡಲ ಅಂದ್ರೆ ಸ್ಟೇಟ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್, ಅದರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ತಿಳ್ಕೊಳ್ಳೋಣ. ನಮ್ಮ ಹತ್ರ ಇರೋ ಕೆಲವು ನೋಟ್ಸ್, ಆಮೇಲೆ ಸಂವಿಧಾನದ ಅಂಶಗಳನ್ನ ಇಟ್ಕೊಂಡು ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ನಮಸ್ಕಾರ. ಹೌದು, ಇದು ನಿಜವಾಗಲೂ ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯವಾದ ಒಂದು ಅಂಗ. ಹೇಗೆ ಕೇಂದ್ರದಲ್ಲಿ ಪಾರ್ಲಿಮೆಂಟರಿ ಸಿಸ್ಟಮ್ ಇದೆಯೋ ಅದೇ ಥರ ರಾಜ್ಯಗಳಲ್ಲೂ ಇದೆ. ಅಂದ್ರೆ ರಾಜ್ಯದ ನಿಜವಾದ ಕಾರ್ಯನಿರ್ವಾಹಕ ಅಧಿಕಾರ, ಅಂದ್ರೆ ರಿಯಲ್ ಎಕ್ಸಿಕ್ಯೂಟಿವ್ ಅಥಾರಿಟಿ ಅಂತ ಹೇಳ್ತೀವಲ್ಲ, ಅದು ಹೆಸರಿಗೆ ರಾಜ್ಯಪಾಲರದ್ದೇ ಆದ್ರೂ ಅದನ್ನ ಚಲಾಯಿಸೋದು ಈ ಮುಖ್ಯಮಂತ್ರಿಗಳ ನೇತೃತ್ವದ ಮಂತ್ರಿಮಂಡಲನೇ. ದಿನನಿತ್ಯದ ಆಡಳಿತ, ಪಾಲಿಸಿ ಮಾಡೋದು ಎಲ್ಲ ಇಲ್ಲೇ ನಡೆಯೋದು.
ಹೌದು. ಹಾಗಾಗಿ ನಮ್ಮ ಇವತ್ತಿನ ಚರ್ಚೆಯ ಗುರಿ ಸ್ಪಷ್ಟವಾಗಿದೆ ಅಂತ ಕಾಣ್ತೆ. ರಾಜ್ಯ ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ, ಮುಖ್ಯಮಂತ್ರಿ ಅಂದ್ರೆ ಸಿಎಂ, ಮತ್ತೆ ಬೇರೆ ಮಂತ್ರಿಗಳ ಪಾತ್ರ ಏನು, ಆಮೇಲೆ ರಾಜ್ಯಪಾಲರು ಅಂದ್ರೆ ಗವರ್ನರ್ ಜೊತೆಗಿನ ಸಂಬಂಧ ಹೆಂಗಿರುತ್ತೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು. ಬಹುಶಃ ಸಂವಿಧಾನದ ಅನುಚ್ಛೇದ 163 ಮತ್ತೆ 164 ಇವು ಇದಕ್ಕೆ ಬೇಸ್ ಅಂತ ಕಾಣುತ್ತೆ ಅಲ್ವಾ?
ಖಚಿತವಾಗಿಯೂ. ಆರ್ಟಿಕಲ್ 163ರಿಂದನೇ ಶುರು ಮಾಡೋಣ. ಅದು ಹೇಳೋ ಪ್ರಕಾರ ರಾಜ್ಯಪಾಲರಿಗೆ ಅವರ ಕೆಲಸ ಮಾಡೋಕೆ ಸಹಾಯ ಮಾಡೋಕೆ ಮತ್ತೆ ಸಲಹೆ ಕೊಡೋಕೆ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಒಂದು ಮಂತ್ರಿಮಂಡಲ ಇರುತ್ತೆ.
ಮೇಲ್ನೋಟಕ್ಕೆ ಇದು ಸಿಂಪಲ್ ಆಗೇ ಇದೆ, ರಾಜ್ಯಪಾಲರಿಗೆ ಅಡ್ವೈಸ್ ಮಾಡೋಕೆ ಒಂದು ಕಮಿಟಿ ಅಷ್ಟೇ. ಆದ್ರೆ ಇದರಲ್ಲಿ ಏನಾದರೂ ಸೂಕ್ಷ್ಮವಾದ ವಿಷಯಗಳಿದೆಯಾ?
ಖಂಡಿತ ಇವೆ. ಅದೇ ಆರ್ಟಿಕಲ್ನ ಎರಡನೇ ಭಾಗ, ಅಂದ್ರೆ 163(2), ಅದು ತುಂಬಾ ಮುಖ್ಯ. ಒಂದು ವಿಷಯ ರಾಜ್ಯಪಾಲರ ವಿವೇಚನಾಧಿಕಾರ, ಅಂದ್ರೆ ಡಿಸ್ಕ್ರೆಷನ್, ಅದರ ವ್ಯಾಪ್ತಿಗೆ ಬರುತ್ತೋ ಇಲ್ವೋ ಅಂತೇನಾದ್ರೂ ಪ್ರಶ್ನೆ ಬಂದ್ರೆ ಆವಾಗ ರಾಜ್ಯಪಾಲರ್ ಏನ್ ಡಿಸೈಡ್ ಮಾಡ್ತಾರೋ ಅದೇ ಫೈನಲ್.
ಓಹೋ.
ಮತ್ತು ಅದರ ವ್ಯಾಲಿಡಿಟಿನ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡೋ ಹಾಗಿಲ್ಲ.
ಓಹೋ, ಅಂದ್ರೆ ತಮ್ಮ ವಿವೇಚನಾಧಿಕಾರ ಯಾವುದು ಅಂತ ರಾಜ್ಯಪಾಲರೇ ಡಿಸೈಡ್ ಮಾಡ್ತಾರೆ, ಮತ್ತೆ ಅದನ್ನು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡೋ ಹಾಗಿಲ್ಲ. ಥಿಯರಿ ಪ್ರಕಾರ ನೋಡಿದ್ರೆ ಇದು ರಾಜ್ಯಪಾಲರಿಗೆ ಬಹಳ ದೊಡ್ಡ ಪವರ್ ಕೊಟ್ಟ ಹಾಗೆ ಅಲ್ವಾ? ಇದು ಪ್ರಾಕ್ಟಿಕಲ್ ಆಗಿಯೂ ಅಷ್ಟೇ ಸ್ಟ್ರಾಂಗ್ ಆಗಿದೆಯಾ?
ಥಿಯರಿ ಪ್ರಕಾರ ಹೌದು. ಆದ್ರೆ ನಮ್ಮ ಪಾರ್ಲಿಮೆಂಟರಿ ಸಿಸ್ಟಮ್ನಲ್ಲಿ ಸಾಮಾನ್ಯವಾಗಿ ರಾಜ್ಯಪಾಲರು ಮಂತ್ರಿಮಂಡಲದ ಸಲಹೆ ಮೇರೆಗೆನೆ ಕೆಲಸ ಮಾಡೋದು. ಆದ್ರೂ ಕೆಲವು ಸಂದರ್ಭಗಳಲ್ಲಿ, ಈಗ ಅಸೆಂಬ್ಲಿಯಲ್ಲಿ ಯಾರಿಗೂ ಕ್ಲಿಯರ್ ಮೆಜಾರಿಟಿ ಬರ್ಲಿಲ್ಲ ಅಂದಾಗ ಯಾರನ್ನ ಸಿಎಂ ಮಾಡಬೇಕು ಅಥವಾ ರಾಷ್ಟ್ರಪತಿ ಆಳ್ವಿಕೆಗೆ ರೆಕಮೆಂಡ್ ಮಾಡ್ಬೇಕಾ, ಈ ಥರ ವಿಷಯಗಳಲ್ಲಿ ಅವರು ತಮ್ಮ ವಿವೇಚನಾಧಿಕಾರ ಬಳಸೋ ಸಾಧ್ಯತೆ ಇದ್ದೇ ಇರುತ್ತೆ.
ಸರಿ. ಇದೇ ಅನುಚ್ಛೇದ 163ರಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ಇದೆ ಅಲ್ವಾ, ಸಲಹೆಯ ಗೌಪ್ಯತೆ ಬಗ್ಗೆ?
ಹೌದು. ಆರ್ಟಿಕಲ್ 163(3) ಹೇಳುತ್ತೆ, ಮಂತ್ರಿಗಳು ರಾಜ್ಯಪಾಲರಿಗೆ ಏನ ಸಲಹೆ ಕೊಟ್ರು, ಒಂದು ವೇಳೆ ಕೊಟ್ಟಿದ್ರೆ ಏನು ಕೊಟ್ರು ಅನ್ನೋದ್ನ ಯಾವುದೇ ಕೋರ್ಟಲ್ಲೂ ವಿಚಾರಣೆ ಮಾಡೋ ಹಾಗಿಲ್ಲ.
ಸಂಪೂರ್ಣ ಗೌಪ್ಯತೆ. ಇದರಿಂದ ಏನ್ ಕಾರಣ ಇರ್ಬೋದು? ಮಂತ್ರಿಗಳು ಫ್ರೀಯಾಗಿ ಮಾತಾಡ್ಲಿ ಅಂತನಾ?
ಬಹುಶಃ ಅದೇ ಮುಖ್ಯ ಕಾರಣ ಇರ್ಬೋದು. ನಮ್ಮ ಸಂವಿಧಾನ ರಚನೆ ಮಾಡ್ದವರು ಮಂತ್ರಿಗಳು ಯಾವುದೇ ಪ್ರೆಷರ್ ಅಥವಾ ಭಯ ಇಲ್ದೆ ಫ್ರೀಯಾಗಿ ಪ್ರಾಮಾಣಿಕವಾಗಿ ಸಲಹೆ ಕೊಡೋಕೆ ಇದು ಬೇಕು ಅಂತ ಅನ್ಕೊಂಡಿರ್ಬೋದು. ಇದು ಕ್ಯಾಬಿನೆಟ್ನ ಒಗ್ಗಟ್ಟು, ಅಂದ್ರೆ ಸಾಮೂಹಿಕ ಚಿಂತನೆಯನ್ನ ಕಾಪಾಡೋಕೆ ಹೆಲ್ಪ್ ಆಗುತ್ತೆ. ಇದ್ರಿಂದ ಡಿಸಿಷನ್ ತಗೊಳ್ಳೋ ಪ್ರೋಸೆಸ್ ಈಸಿ ಆಗ್ಬೋದು.
ಆದ್ರೆ ಇವತ್ತಿನ ಟ್ರಾನ್ಸ್ಪರೆನ್ಸಿ ಕಾಲದಲ್ಲಿ ಈ ಥರ ಕಂಪ್ಲೀಟ್ ಸೀಕ್ರೆಸಿ ಪಬ್ಲಿಕ್ ಅಕೌಂಟಬಿಲಿಟಿ ದೃಷ್ಟಿಯಿಂದ ಸ್ವಲ್ಪ ಪ್ರಶ್ನೆಗಳನ್ನ ಎಬ್ಬಿಸಲ್ವಾ? ಗೌಪ್ಯತೆ ಮತ್ತೆ ಪಾರದರ್ಶಕತೆ ನಡುವೆ ಬ್ಯಾಲೆನ್ಸ್ ಹೇಗೆ?
ಇದು ಯಾವಾಗ್ಲೂ ಚರ್ಚೆಯಲ್ಲಿರೋ ವಿಷಯನೇ. ಆಡಳಿತದ ಎಫಿಷಿಯನ್ಸಿ, ನಿರ್ಧಾರಗಳ ಗೌಪ್ಯತೆ ಒಂದ್ ಕಡೆ, ಸಾರ್ವಜನಿಕರಿಗೆ ತಿಳಿಯೋ ಹಕ್ಕು, ಸರ್ಕಾರದ ಪಾರದರ್ಶಕತೆ ಇನ್ನೊಂದ್ ಕಡೆ. ಇವೆರಡರ ಮಧ್ಯೆ ಒಂದು ಸರಿ ಬ್ಯಾಲೆನ್ಸ್ ಸಾಧಿಸೋದು, ಅದು ಸಂವಿಧಾನದ ಆಶಯಗಳನ್ನ ಪಾಲಿಸ್ಕೊಂಡು ಹೋಗೋದ್ರಲ್ಲಿ ಯಾವಾಗ್ಲೂ ಒಂದು ಚಾಲೆಂಜ್ ಇದ್ದೇ ಇರುತ್ತೆ.
ಸರಿ, ಈ ಮಂತ್ರಿಮಂಡಲ ರಾಜ್ಯಪಾಲರಿಗೆ ಸಲಹೆ ಕೊಡುತ್ತೆ ಅಂತ ಗೊತ್ತಾಯಿತು. ಈಗ ಈ ಮಂಡಲವನ್ನ ಯಾರು ಫಾರ್ಮ್ ಮಾಡ್ತಾರೆ? ಮಂತ್ರಿಗಳ ನೇಮಕಾತಿ ಹೇಗಾಗತ್ತೆ? ಇದು ಬಹುಶಃ ಅನುಚ್ಛೇದ 164 ಕೆಳಗೆ ಬರುತ್ತಲ್ವಾ?
ಹೌದು, ಅನುಚ್ಛೇದ 164(1). ಅದು ತುಂಬಾ ಕ್ಲಿಯರ್ ಆಗಿ ಹೇಳುತ್ತೆ. ರಾಜ್ಯಪಾಲರು ಮೊದಲು ಮುಖ್ಯಮಂತ್ರಿಯನ್ನ ನೇಮಿಸ್ತಾರೆ. ಆಮೇಲೆ ಮುಖ್ಯಮಂತ್ರಿ ಯಾರಿಗೆ ಹೇಳ್ತಾರೋ ಅವರ ಸಲಹೆ ಮೇಲೆ ಬೇರೆ ಮಂತ್ರಿಗಳನ್ನ ರಾಜ್ಯಪಾಲರು ನೇಮಿಸ್ತಾರೆ.
ಮುಖ್ಯಮಂತ್ರಿಯನ್ನ ಹೇಗ್ ಸೆಲೆಕ್ಟ್ ಮಾಡ್ತಾರೆ? ರಾಜ್ಯಪಾಲರು ಯಾರನ್ನಾದ್ರೂ ನೇಮಿಸ್ಬೋದಾ?
ಸಾಮಾನ್ಯವಾಗಿ ಪಾರ್ಲಿಮೆಂಟರಿ ಸಂಪ್ರದಾಯದ ಪ್ರಕಾರ ರಾಜ್ಯಪಾಲರು ಅಸೆಂಬ್ಲಿಯಲ್ಲಿ ಮೆಜಾರಿಟಿ ಇರೋ ಪಕ್ಷದ ಲೀಡರ್ನ ಅಥವಾ ಎಲೆಕ್ಷನ್ ಆದ್ಮೇಲೆ ಒಂದು ಮೈತ್ರಿಕೂಟ ಆಗಿದ್ರೆ ಅದರ ನಾಯಕನನ್ನ ಮುಖ್ಯಮಂತ್ರಿಯಾಗಿ ನೇಮಿಸ್ತಾರೆ. ಇಲ್ಲಿ ಅವರಿಗೆ ಜಾಸ್ತಿ ಚಾಯ್ಸ್ ಇರಲ್ಲ.
ಒಂದು ವೇಳೆ ಯಾವ ಪಕ್ಷಕ್ಕೂ ಅಥವಾ ಮೈತ್ರಿಗೂ ಕ್ಲಿಯರ್ ಮೆಜಾರಿಟಿ ಸಿಗ್ಲಿಲ್ಲ ಅಂದ್ರೆ ಆಗ ರಾಜ್ಯಪಾಲರ ರೋಲ್ ಏನು?
ಆಗ ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರವನ್ನ ಉಪಯೋಗಿಸ್ಬೇಕಾಗುತ್ತೆ. ಯಾರು ಅಸೆಂಬ್ಲಿಯಲ್ಲಿ ವಿಶ್ವಾಸಮತ ಅಂದ್ರೆ ಕಾನ್ಫಿಡೆನ್ಸ್ ವೋಟ್ ಗಳಿಸೋಕೆ ಸಾಧ್ಯ ಇದೆ ಅಂತ ಅವ್ರಿಗೆ ಅನ್ಸುತ್ತೋ ಅಂಥ ಲೀಡರ್ನ ಸರ್ಕಾರ ಮಾಡೋಕ್ ಕರಿಬೋದು. ಇದು ಕೆಲವು ಸರಿ ಕಾಂಟ್ರವರ್ಸಿ ಕೂಡ ಆಗಬಹುದು. ಆದ್ರೆ ಒಮ್ಮೆ ಸಿಎಂ ನೇಮಕ ಆದ್ಮೇಲೆ ಬೇರೆ ಮಂತ್ರಿಗಳನ್ನ ನೇಮಿಸೋ ವಿಷಯದಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿಯ ಸಲಹೆಯನ್ನೇ ಪಾಲಿಸ್ಬೇಕು. ಸಿಎಂ ಯಾರನ್ನ ರೆಕಮೆಂಡ್ ಮಾಡ್ತಾರೋ ಅವರನ್ನೇ ಮಂತ್ರಿಗಳಾಗಿ ಅಪಾಯಿಂಟ್ ಮಾಡಬೇಕು.
ಅಂದ್ರೆ ಬೇರೆ ಮಂತ್ರಿಗಳನ್ನ ಚೂಸ್ ಮಾಡೋದ್ರಲ್ಲಿ ಸಿಎಂ ಮಾತೆ ಲಾಸ್ಟ್. ಸರಿ, ಕೆಲವು ರಾಜ್ಯಗಳಿಗೆ ಆದಿವಾಸಿ ಕಲ್ಯಾಣ ಸಚಿವರ ನೇಮಕಾತಿ ಬಗ್ಗೆ ಒಂದು ಸ್ಪೆಷಲ್ ರೂಲ್ ಇದೆಯಲ್ಲ?
ಹೌದು, ಆರ್ಟಿಕಲ್ 164(1)ನಲ್ಲಿ ಒಂದು ಪ್ರೊವಿಸೋ ಅಂದ್ರೆ ನಿಬಂಧನೆ ಇದೆ. ಅದರ ಪ್ರಕಾರ ಛತ್ತೀಸ್ಗಢ, ಜಾರ್ಖಂಡ್, ಮಧ್ಯಪ್ರದೇಶ್ ಮತ್ತು ಒಡಿಶಾ ಈ ರಾಜ್ಯಗಳಲ್ಲಿ ಕಂಪಲ್ಸರಿಯಾಗಿ ಟ್ರೈಬಲ್ ವೆಲ್ಫೇರ್ಗಾಗಿ ಅಂದ್ರೆ ಬುಡಕಟ್ಟು ಜನಾಂಗದವರ ಕಲ್ಯಾಣಕ್ಕಾಗಿ ಒಬ್ಬ ಮಂತ್ರಿ ಇರಲೇಬೇಕು.
ಓಕೆ.
ಈ ಮಂತ್ರಿ ಅದರ ಜೊತೆಗೆ ಶೆಡ್ಯೂಲ್ಡ್ ಕಾಸ್ಟ್ ಮತ್ತೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಅಥವಾ ಬೇರೆ ಖಾತೆಗಳನ್ನು ನೋಡ್ಕೋಬಹುದು.
ಈ ಲಿಸ್ಟ್ನಲ್ಲಿ ಮೊದಲು ಬಿಹಾರ್ ಕೂಡ ಇತ್ತಲ್ವಾ? ಅದನ್ನ ಯಾಕೆ ತೆಗೆದ್ರು?
ಹೌದು, 2006ರಲ್ಲಿ ಬಂದ 94ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮೂಲಕ ಬಿಹಾರ್ವನ್ನ ಈ ಲಿಸ್ಟ್ನಿಂದ ತೆಗೆದುಹಾಕಿದ್ರು.
ಕಾರಣ ಸಿಂಪಲ್. ಬಿಹಾರ್ ರಾಜ್ಯ ಡಿವೈಡ್ ಆಗಿ ಜಾರ್ಖಂಡ್ ರಾಜ್ಯ ಆದಾಗ ಬಿಹಾರದಲ್ಲಿದ್ದ ಹೆಚ್ಚಿನ ಟ್ರೈಬಲ್ ಪಾಪ್ಯುಲೇಷನ್ ಏರಿಯಾಗಳು ಜಾರ್ಖಂಡ್ಗೆ ಹೋದವು.
ಓ, ಹಾಗಾಗಿ.
ಹೌದು, ಹಾಗಾಗಿ ಬಿಹಾರಕ್ಕೆ ಈ ಕಂಪಲ್ಸರಿ ರೂಲ್ ಬೇಕಾಗಿಲ್ಲ ಅಂತಾಯ್ತು.
ಅದು ಅರ್ಥ ಆಯಿತು. ಈಗ ಮಂತ್ರಿಗಳ ಸಂಖ್ಯೆ ಬಗ್ಗೆ ಮಾತಾಡೋಣ. ಒಂದು ಕಾಲದಲ್ಲಿ ಕೆಲವು ರಾಜ್ಯಗಳಲ್ಲಿ ಜಂಬೋ ಕ್ಯಾಬಿನೆಟ್ಗಳು, ಅಂದ್ರೆ ನೂರಾರು ಮಂತ್ರಿಗಳು ಇರ್ತಿದ್ರು ಅಂತ ಕೇಳಿದ್ದೀವಿ. ಇದು ನಿಜನಾ?
ಹೌದು, ನಿಜ. ಅದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿತ್ತು. ಪೊಲಿಟಿಕಲ್ ಪ್ರೆಷರ್ಗೆ ಮಣಿದು ಅಲಯನ್ಸ್ನಲ್ಲಿದ್ದ ಎಲ್ಲಾ ಪಕ್ಷಗಳ ಎಂಎಲ್ಎಗಳಿಗೆ ಅಥವಾ ತಮ್ಮ ಪಕ್ಷದಲ್ಲೇ ಸಮಾಧಾನ ಇಲ್ದದವರಿಗೆ ಮಂತ್ರಿ ಪದವಿ ಕೊಡೋಕೆ ಸಿಎಂಗಳು ತುಂಬಾ ದೊಡ್ಡ ಸೈಜ್ ಮಂತ್ರಿಮಂಡಲ ಮಾಡ್ತಿದ್ರು.
ಅದರಿಂದ ತೊಂದರೆ ಆಗ್ತಿತ್ತಾ?
ಖಂಡಿತ. ಸರ್ಕಾರದ ಬೊಕ್ಕಸಕ್ಕೆ ಹೊರೆ, ಆಮೇಲೆ ಅಡ್ಮಿನಿಸ್ಟ್ರೇಷನ್ ಮಾಡೋಕ್ಕೂ ಕಷ್ಟ, ಕನ್ಫ್ಯೂಷನ್ ಆಗ್ತಿತ್ತು.
ಇದನ್ನ ಕಂಟ್ರೋಲ್ ಮಾಡಕ್ಕೆ ಏನಾದ್ರು ಸ್ಟೆಪ್ಸ್ ತಗೊಂಡ್ರಾ?
ಖಂಡಿತ. ಇದೊಂದು ಸೀರಿಯಸ್ ಪ್ರಾಬ್ಲಮ್ ಅಂತ ಗೊತ್ತಾದ ಮೇಲೆ 2003ರಲ್ಲಿ ಪಾರ್ಲಿಮೆಂಟ್ 91ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯನ್ನ ತಂತು. ಇದು ಆರ್ಟಿಕಲ್ 164ಕ್ಕೆ ಒಂದು ಹೊಸ ಕ್ಲಾಸ್, ಅಂದ್ರೆ 1A ಅಂತ ಸೇರಿಸ್ತು.
ಆ ಹೊಸ ಕ್ಲಾಸ್ ಏನ್ ಹೇಳುತ್ತೆ? ಲಿಮಿಟ್ ಏನು?
ಅದರ ಪ್ರಕಾರ ಯಾವುದೇ ರಾಜ್ಯದಲ್ಲಿ ಸಿಎಂ ಸೇರಿ ಒಟ್ಟು ಮಂತ್ರಿಗಳ ಸಂಖ್ಯೆ ಆ ರಾಜ್ಯದ ಅಸೆಂಬ್ಲಿಯ ಟೋಟಲ್ ಸ್ಟ್ರೆಂತ್ನ 15%ಗಿಂತ ಜಾಸ್ತಿ ಇರಬಾರದು.
15% maximum limit.
ಇದು ಬಹಳ ಮುಖ್ಯವಾದ ಬದಲಾವಣೆ ಅಲ್ವಾ? ಇದು ಪೊಲಿಟಿಕಲ್ ಬಾರ್ಗೇನಿಂಗ್ನ ಕಡಿಮೆ ಮಾಡೋಕೆ ಹೆಲ್ಪ್ ಆಗಿರಬಹುದು. ಇದರಲ್ಲೇ ಮಿನಿಮಮ್ ಲಿಮಿಟ್ ಕೂಡ ಇದೆಯಲ್ಲ?
ಹೌದು, ಅದೇ ಕ್ಲಾಸ್ನಲ್ಲಿ ಇನ್ನೊಂದು ಪಾಯಿಂಟ್ ಇದೆ. ಸಿಎಂ ಸೇರಿ ಮಂತ್ರಿಗಳ ಸಂಖ್ಯೆ ಕನಿಷ್ಠ 12ಕ್ಕಿಂತ ಕಡಿಮೆನೂ ಇರಬಾರ್ದು.
ಗರಿಷ್ಠ 15% ಮತ್ತೆ ಕನಿಷ್ಠ 12.
ಈ ಮಿನಿಮಮ್ 12 ರೂಲ್ ಯಾಕೆ?
ಇದು ಬಹುಶಃ ಗೋವಾ, ಸಿಕ್ಕಿಂ, ಮಿಜೋರಾಂನಂತಹ ಸಣ್ಣ ರಾಜ್ಯಗಳನ್ನ ಮನಸ್ಸಲ್ಲಿಟ್ಕೊಂಡು ಮಾಡಿರಬಹುದು. ಆ ರಾಜ್ಯಗಳ ಅಸೆಂಬ್ಲಿ ಸೈಜೇ ಚಿಕ್ಕಿದು. ಈಗ ಸಿಕ್ಕಿಂ ಅಂದ್ರೆ 32, ಗೋವಾ 40.
ಹೌದು.
ಅಲ್ಲಿ 15% ರೂಲ್ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ರೆ ಮಂತ್ರಿಗಳ ಸಂಖ್ಯೆ 5-6ಕ್ಕೆ ಇಳಿದು ಬಿಡಬಹುದು. ಸರ್ಕಾರ ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕೆ ಕನಿಷ್ಠ 12 ಮಂತ್ರಿಗಳಾದ್ರೂ ಬೇಕು ಅನ್ನೋದು ಇದರ ಹಿಂದಿನ ಐಡಿಯಾ ಇರ್ಬೋದು.
ಸರಿ, 15% ಮ್ಯಾಕ್ಸಿಮಮ್ ಮತ್ತೆ 12 ಮಿನಿಮಮ್ ಲಿಮಿಟ್ ಕ್ಲಿಯರ್ ಆಯ್ತು. ಈಗ ಯಾರು ಮಂತ್ರಿ ಆಗ್ಬೋದು? ಅವರು ಅಪಾಯಿಂಟ್ಮೆಂಟ್ ಟೈಮ್ನಲ್ಲೇ MLA ಅಥವಾ MLC ಆಗಿರ್ಬೇಕಾ ಅಥವಾ ಹೊರಗಿನವರನ್ನು ಅಪಾಯಿಂಟ್ ಮಾಡ್ಬೋದಾ?
ಇಲ್ಲ, ಅಪಾಯಿಂಟ್ಮೆಂಟ್ ಟೈಮ್ನಲ್ಲಿ ಶಾಸಕರಾಗಿರೋದು ಕಂಪಲ್ಸರಿ ಅಲ್ಲ. ಆರ್ಟಿಕಲ್ 164(4) ಇದನ್ನ ಕ್ಲಿಯರ್ ಮಾಡುತ್ತೆ. ಅದರ ಪ್ರಕಾರ ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ನೇಮಕ ಆದಾಗ ಆತ ಅಥವಾ ಆಕೆ ರಾಜ್ಯ ವಿಧಾನಮಂಡಲದ ಸದಸ್ಯ ಆಗಿಲ್ಲ ಅಂದ್ರೆ ನೇಮಕ ಆದ ದಿನದಿಂದ ಸತತವಾಗಿ 6 ತಿಂಗಳ ಒಳಗೆ ಯಾವುದಾದ್ರೂ ಒಂದು ಸದನದ, ಅಂದ್ರೆ ಅಸೆಂಬ್ಲಿ ಅಥವಾ ಕೌನ್ಸಿಲ್, ಅದರ ಮೆಂಬರ್ ಆಗ್ಬೇಕು.
6 ತಿಂಗಳೊಳಗೆ ಮೆಂಬರ್ ಆಗದಿದ್ರೆ?
ಹಾಗೆ ಆಗೋಕೆ ಫೇಲ್ ಆದ್ರೆ ಆ 6 ತಿಂಗಳ ಪೀರಿಯಡ್ ಮುಗಿದ ತಕ್ಷಣ ಅವರು ಮಂತ್ರಿ ಪದವಿಯನ್ನ ಕಳ್ಕೊಳ್ತಾರೆ. ಅಂದ್ರೆ ರಿಸೈನ್ ಮಾಡ್ಬೇಕಾಗತ್ತೆ.
ಇದು ಒಂದು ರೀತಿ ಫ್ಲೆಕ್ಸಿಬಿಲಿಟಿ ಕೊಡುತ್ತೆ ಅಲ್ವಾ? ಸಿಎಂಗಳು ಕೆಲವೊಮ್ಮೆ ಎಕ್ಸ್ಪರ್ಟ್ಸ್ನ ಅಥವಾ ತಮ್ಮ ಪಕ್ಷದ ಹೊರಗಿನವರನ್ನು ಮಂತ್ರಿಮಂಡಲಕ್ಕೆ ತರೋಕೆ ಹೆಲ್ಪ್ ಆಗುತ್ತೆ. ಆದರೆ 6 ತಿಂಗಳ ಡೆಡ್ಲೈನ್ ಅದನ್ನ ಮಿಸ್ಯೂಸ್ ಮಾಡೋದನ್ನ ತಡೆಯುತ್ತೆ.
ಹೌದು, ಇದು ಸಿಎಂಗೆ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಕೊಡುತ್ತೆ. ಆದರೆ 6 ತಿಂಗಳೊಳಗೆ ಎಲೆಕ್ಟ್ ಆಗಿ ಅಥವಾ ನಾಮಿನೇಟ್ ಆಗಿ ಮೆಂಬರ್ ಆಗ್ಲೇಬೇಕು. ಇಲ್ಲದಿದ್ರೆ ಮಂತ್ರಿಯಾಗಿ ಕಂಟಿನ್ಯೂ ಮಾಡೋ ಹಾಗಿಲ್ಲ. ಮತ್ತೆ ಅದೇ ವ್ಯಕ್ತಿನ ಮತ್ತೆ ಮೆಂಬರ್ ಆಗದೆ ಅದೇ ಟರ್ಮ್ನಲ್ಲಿ ಮತ್ತೆ ಮಂತ್ರಿಯಾಗಿ ರೀಅಪಾಯಿಂಟ್ ಮಾಡೋಕೂ ಆಗಲ್ಲ.
ನಾವು ಮಾತಾಡಿದ 91ನೇ ತಿದ್ದುಪಡಿಯಲ್ಲಿ ಡಿಸ್ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಸೇರ್ಪಡೆ ಆಯ್ತಲ್ಲ, ಪಕ್ಷಾಂತರ ಮಾಡಿದವರಿಗೆ ಸಂಬಂಧಿಸಿದ್ದು.
ಹೌದು, ಅದು ಬಹಳ ಬಹಳ ಮುಖ್ಯವಾದ ಪಾಯಿಂಟ್. ಆರ್ಟಿಕಲ್ 164(1)(b) ಅಂತ 91ನೇ ತಿದ್ದುಪಡಿ ಮೂಲಕ ಸೇರಿಸಿದ್ರು. ಇದು ಕ್ಲಿಯರ್ ಆಗಿ ಹೇಳುತ್ತೆ, ರಾಜ್ಯ ವಿಧಾನಮಂಡಲದ ಯಾವುದೇ ಸದನದ ಮೆಂಬರ್ನ ಪಕ್ಷಾಂತರದ ಕಾರಣಕ್ಕೆ, ಅಂದ್ರೆ 10ನೇ ಶೆಡ್ಯೂಲ್ ಕೆಳಗೆ ಡಿಸ್ಕ್ವಾಲಿಫೈ ಮಾಡಿದ್ರೆ ಆ ವ್ಯಕ್ತಿ ಮಂತ್ರಿಯಾಗಿ ಅಪಾಯಿಂಟ್ ಆಗೋಕ್ಕೂ ಅನರ್ಹ ಆಗ್ತಾನೆ.
ಅಂದ್ರೆ MLA ಅಥವಾ MLC ಪದವಿಯಿಂದ ಡಿಸ್ಕ್ವಾಲಿಫೈ ಆದ್ರೆ ಮಂತ್ರಿನೂ ಆಗೋ ಹಾಗಿಲ್ಲ. ಈ ಡಿಸ್ಕ್ವಾಲಿಫಿಕೇಶನ್ ಎಷ್ಟು ಕಾಲ ಇರುತ್ತೆ?
ಈ ಅನರ್ಹತೆ ಆತ ತನ್ನ ಶಾಸಕ ಸ್ಥಾನದ ಬಾಕಿ ಇರೋ ಟರ್ಮ್ ಮುಗಿಯೋವರೆಗೆ ಅಥವಾ ಆತ ಮತ್ತೆ ಎಲೆಕ್ಷನ್ಗೆ ನಿಂತು ಗೆದ್ದು ಬರೋವರೆಗೆ, ಇದೆರಡರಲ್ಲಿ ಯಾವುದು ಮೊದಲಾಗುತ್ತೋ ಅಲ್ಲಿಯವರೆಗೆ ಕಂಟಿನ್ಯೂ ಆಗುತ್ತೆ. ಇದು ಆಯಾರಾಮ್ ಗ್ಯಾಯಾರಾಮ್ ಕಲ್ಚರ್ನ ತಡೆಯೋಕೆ, ಪೊಲಿಟಿಕಲ್ ಸ್ಟೆಬಿಲಿಟಿ ತರೋಕೆ ಮಾಡಿದ ಒಂದು ಸ್ಟ್ರಾಂಗ್ ಸ್ಟೆಪ್.
ಸರಿ, ನೇಮಕಾತಿ, ಸಂಖ್ಯೆ, ಅರ್ಹತೆ, ಅನರ್ಹತೆಗಳ ಬಗ್ಗೆ ಕ್ಲಿಯರ್ ಆಯ್ತು. ಈಗ ಮಂತ್ರಿಗಳ ಅಧಿಕಾರಾವಧಿ ಅಂದ್ರೆ ಟರ್ಮ್ ಬಗ್ಗೆ ನೋಡೋಣ. ಸಂವಿಧಾನದ ಆರ್ಟಿಕಲ್ 164(1)ನಲ್ಲಿ ಮಂತ್ರಿಗಳು ರಾಜ್ಯಪಾಲರ ಇಚ್ಛೆ ಇರೋವರೆಗೆ ಅಧಿಕಾರದಲ್ಲಿರ್ತಾರೆ ಅಂತ ಹೇಳಿದೆಯಲ್ಲ, ಅಂದ್ರೆ during the pleasure of the governor. ಇದರ ನಿಜವಾದ ಅರ್ಥ ಏನೋ? ಗವರ್ನರ್ ಯಾವಾಗ ಬೇಕಾದರೂ ಯಾವ ಮಂತ್ರಿನಾದರೂ ತೆಗೆದಾಕ್ಬೋದಾ?
ಈ ರಾಜ್ಯಪಾಲರ ಇಚ್ಛೆ ಅನ್ನೋ ಮಾತನ್ನ ಲಿಟ್ರಲ್ ಆಗೇ ತಗೋಬಾರ್ದು. ನಮ್ದು ಪಾರ್ಲಿಮೆಂಟರಿ ಸಿಸ್ಟಮ್. ಇಲ್ಲಿ ರಾಜ್ಯಪಾಲರ ಇಚ್ಛೆ ಅಂದ್ರೆ ಆಕ್ಚುಲಿ ಅದು ಎರಡು ವಿಷಯಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು, ಇಡೀ ಮಂತ್ರಿಮಂಡಲಕ್ಕೆ ಅಸೆಂಬ್ಲಿಯ ಕಾನ್ಫಿಡೆನ್ಸ್ ಇರಬೇಕು. ಎರಡು, ಒಬ್ಬ ಇಂಡಿವಿಜುವಲ್ ಮಂತ್ರಿ ವಿಷಯದಲ್ಲಿ ಆತನಿಗೆ ಸಿಎಂ ಕಾನ್ಫಿಡೆನ್ಸ್ ಇರಬೇಕು.
ಇದನ್ನ ಸ್ವಲ್ಪ ವಿವರಿಸ್ತೀರಾ? ಅಸೆಂಬ್ಲಿ ಕಾನ್ಫಿಡೆನ್ಸ್ ಹೇಗೆ ಮುಖ್ಯ?
ಎಲ್ಲಿಯವರೆಗೆ ಮಂತ್ರಿಮಂಡಲಕ್ಕೆ ಅಸೆಂಬ್ಲಿಯಲ್ಲಿ ಮೆಜಾರಿಟಿ ಸಪೋರ್ಟ್ ಇರುತ್ತೋ ಅಲ್ಲಿಯವರೆಗೆ ರಾಜ್ಯಪಾಲರು ಸಾಮಾನ್ಯವಾಗಿ ಇಡೀ ಮಂತ್ರಿಮಂಡಲವನ್ನ ಡಿಸ್ಮಿಸ್ ಮಾಡಲ್ಲ. ಒಂದು ವೇಳೆ ಸರ್ಕಾರ ಅಸೆಂಬ್ಲಿಯಲ್ಲಿ ಕಾನ್ಫಿಡೆನ್ಸ್ ಕಳ್ಕೊಂಡ್ರೆ, ಉದಾಹರಣೆಗೆ ನೋ ಕಾನ್ಫಿಡೆನ್ಸ್ ಮೋಷನ್ ಪಾಸಾದ್ರೆ, ಆಗ ರಾಜ್ಯಪಾಲರು ಸಿಎಂಗೆ ರಿಸೈನ್ ಮಾಡೋಕೆ ಕೇಳ್ಬೋದು ಅಥವಾ ಮಂತ್ರಿಮಂಡಲವನ್ನೇ ಡಿಸ್ಮಿಸ್ ಮಾಡ್ಬೋದು. ಆಗ ರಾಜ್ಯಪಾಲರ ಇಚ್ಛೆ ಮುಗಿಯುತ್ತೆ.
ಹಾಗಾದ್ರೆ ಒಬ್ಬ ಇಂಡಿವಿಜುವಲ್ ಮಂತ್ರಿನ ತೆಗೆದುಹಾಕೋ ವಿಷಯದಲ್ಲಿ ಅಲ್ಲಿ ಸಿಎಂ ಪಾತ್ರ ಏನು?
ಅಲ್ಲಿ ಸಿಎಂ ಪಾತ್ರನೇ ಮೇನ್. ಮುಖ್ಯಮಂತ್ರಿಗೆ ತಮ್ಮ ಟೀಮ್ನ ಒಬ್ಬ ಮಂತ್ರಿಯ ಪರ್ಫಾರ್ಮೆನ್ಸ್ ಸರಿಯಿಲ್ಲ ಅನ್ಸಿದ್ರೆ ಅಥವಾ ಅವರ ಜೊತೆ ಸೀರಿಯಸ್ ಭಿನ್ನಾಭಿಪ್ರಾಯ ಬಂದ್ರೆ ಸಿಎಂ ಆ ಮಂತ್ರಿನ ರಿಸೈನ್ ಮಾಡೋಕ್ ಕೇಳ್ಬಹುದು.
ಒಂದು ವೇಳೆ ಆ ಮಂತ್ರಿ ರಿಸೈನ್ ಮಾಡೋಕೊಪ್ಲಿಲ್ಲ ಅಂದ್ರೆ ಸಿಎಂ ರಾಜ್ಯಪಾಲರಿಗೆ ಆ ಮಂತ್ರಿನ ಡಿಸ್ಮಿಸ್ ಮಾಡೋಕೆ ಅಡ್ವೈಸ್ ಮಾಡಬಹುದು.
ಆ ಅಡ್ವೈಸ್ನ ರಾಜ್ಯಪಾಲರು ಪಾಲಿಸಲೇಬೇಕಾ?
ಹೌದು, ಸಾಮಾನ್ಯವಾಗಿ ರಾಜ್ಯಪಾಲರು ಸಿಎಂ ಅಡ್ವೈಸ್ನ ಒಪ್ಕೊಳ್ತಾರೆ. ಯಾಕಂದ್ರೆ ಸಿಎಂ ಮಂತ್ರಿ ಮಂಡಲದ ಹೆಡ್. ಅದಕ್ಕೆ ಒಬ್ಬ ಇಂಡಿವಿಜುವಲ್ ಮಂತ್ರಿಯ ಟರ್ಮ್ ವಿಷಯದಲ್ಲಿ ರಾಜ್ಯಪಾಲರ ಇಚ್ಛೆ ಅಂದ್ರೆ ಆಕ್ಚುಲಿ ಮುಖ್ಯಮಂತ್ರಿಯ ಇಚ್ಛೆ ಅಂತಾನೆ ಅರ್ಥ ಮಾಡ್ಕೋಬೇಕು. ಎಲ್ಲಿಯವರೆಗೂ ಇಡೀ ಮಂತ್ರಿಮಂಡಲಕ್ಕೆ ಅಸೆಂಬ್ಲಿಯ ಕಾನ್ಫಿಡೆನ್ಸ್ ಇರುತ್ತೋ ಅಲ್ಲಿಯವರೆಗೆ.
ಇದು ಕ್ಲಿಯರ್ ಆಯ್ತು. ಈಗ ಪಾರ್ಲಿಮೆಂಟರಿ ಸರ್ಕಾರದ ಒಂದು ತುಂಬಾ ಬೇಸಿಕ್ ಪ್ರಿನ್ಸಿಪಲ್ ಕಡೆಗೆ ಬರೋಣ. ಸಾಮೂಹಿಕ ಹೊಣೆಗಾರಿಕೆ, ಅಂದ್ರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಇದು ನಮ್ಮ ಸಿಸ್ಟಮ್ನ ಅಡಿಪಾಯನೇ.
ಖಂಡಿತವಾಗಿಯೂ. ಆರ್ಟಿಕಲ್ 164(2) ಇದನ್ನು ಬಹಳ ಕ್ಲಿಯರ್ ಆಗಿ ಹೇಳುತ್ತೆ. ಮಂತ್ರಿಮಂಡಲವು ರಾಜ್ಯದ ವಿಧಾನಸಭೆಗೆ ಸಾಮೂಹಿಕವಾಗಿ ಜವಾಬ್ದಾರವಾಗಿರುತ್ತೆ. ಇದು ಪಾರ್ಲಿಮೆಂಟರಿ ಸರ್ಕಾರದ ಬೆಡ್ರಾಕ್ ಪ್ರಿನ್ಸಿಪಲ್ ಅಂಟಾರಲ್ಲ, ಅದು.
ಸಾಮೂಹಿಕವಾಗಿ ಜವಾಬ್ದಾರಿ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಏನರ್ಥ?
ಇದರ ಅರ್ಥ ಇಡೀ ಮಂತ್ರಿಮಂಡಲ ಒಂದು ಟೀಮ್ ಆಗಿ, ಒಂದು ಯೂನಿಟ್ ಆಗಿ ಕೆಲಸ ಮಾಡುತ್ತೆ ಮತ್ತು ಅಸೆಂಬ್ಲಿಗೆ ಅಕೌಂಟಬಲ್ ಆಗಿರುತ್ತೆ. ಕ್ಯಾಬಿನೆಟ್ ತಗೊಳ್ಳೋ ಎಲ್ಲಾ ಡಿಸಿಷನ್ಸ್ಗಳು, ಅದು ಪಾಲಿಸಿ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್ ಆಗಿರಬಹುದು, ಆ ಡಿಸಿಷನ್ಸ್ಗಳು ಎಲ್ಲಾ ಮಂತ್ರಿಗಳಿಗೂ ಬೈಂಡಿಂಗ್ ಆಗಿರುತ್ತೆ. ಅವರು ಆ ಮೀಟಿಂಗ್ನಲ್ಲಿ ಇದ್ರೋ ಇಲ್ವೋ ಅಥವಾ ಆ ಡಿಸಿಷನ್ ಬಗ್ಗೆ ಅವ್ರಿಗೆ ಪರ್ಸ್ನಲ್ ಆಗಿ ಬೇರೆ ಅಭಿಪ್ರಾಯ ಇತ್ತೋ ಇಲ್ವೋ, ಅದ್ಯಾವುದೂ ಮ್ಯಾಟರ್ ಆಗಲ್ಲ.
ಅಂದ್ರೆ ಒಬ್ಬ ಮಂತ್ರಿಗೆ ಕ್ಯಾಬಿನೆಟ್ ಡಿಸಿಷನ್ ಒಪ್ಪಿಗೆ ಆಗಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ಬೇಕು?
ಅವರು ಆ ಡಿಸಿಷನ್ನ ಒಪ್ಕೊಂಡು ಪಬ್ಲಿಕ್ ಆಗಿ ಮತ್ತೆ ಅಸೆಂಬ್ಲಿಯಲ್ಲಿ ಅದನ್ನ ಡಿಫೆಂಡ್ ಮಾಡಬೇಕು. ಅವ್ರಿಗೆ ಅದು ಆಗಲ್ಲ ಅಂದ್ರೆ ಮಾರಲಿ ಅವರು ತಮ್ಮ ಪದವಿಗೆ ರಿಸೈನ್ ಮಾಡಬೇಕು. ಅವರು ಸರ್ಕಾರದ ಭಾಗವಾಗಿದ್ಕೊಂಡು ಸರ್ಕಾರದ ನಿರ್ಧಾರವನ್ನ ಕ್ರಿಟಿಸೈಸ್ ಮಾಡೋ ಹಾಗಿಲ್ಲ.
ಮತ್ತು ಅಸೆಂಬ್ಲಿ ಇಡೀ ಸರ್ಕಾರದ ಮೇಲೆ ಹೇಗೆ ಕಂಟ್ರೋಲ್ ಇಟ್ಕೊಳ್ಳುತ್ತೆ?
ಅಸೆಂಬ್ಲಿ ಸರ್ಕಾರದ ಪಾಲಿಸಿಗಳನ್ನ, ಕೆಲ್ಸಗಳನ್ನ ಪ್ರಶ್ನೆ ಮಾಡಬಹುದು, ಚರ್ಚೆ ಮಾಡಬಹುದು, ಟೀಕೆ ಮಾಡಬಹುದು. ಕೊನೆಗೆ ಅಸೆಂಬ್ಲಿ ಸರ್ಕಾರದ ವಿರುದ್ಧ ನೋ ಕಾನ್ಫಿಡೆನ್ಸ್ ಮೋಷನ್ ಪಾಸ್ ಮಾಡಿದ್ರೆ, ಆಗ ಅದಕ್ಕೆ ಕಾರಣರಾದ ಒಬ್ಬಿಬ್ರು ಮಂತ್ರಿಗಳಲ್ಲ, ಸಿಎಂ ಸೇರಿ ಇಡೀ ಮಂತ್ರಿಮಂಡಲ ರಿಸೈನ್ ಮಾಡಬೇಕು. ಅದಕ್ಕೆ ಹೇಳ್ತಾರಲ್ಲ, ಮಂತ್ರಿಗಳು ಒಟ್ಟಿಗೆ ಈಜುತ್ತಾರೆ ಅಥವಾ ಒಟ್ಟಿಗೆ ಮುಳುಗುತ್ತಾರೆ ಅಂತ.
They swim and sink together. ಇದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ವೈಯಕ್ತಿಕ ಹೊಣೆಗಾರಿಕೆ ಅನ್ನೋ ಕಾನ್ಸೆಪ್ಟ್ ಕೂಡ ಇದೆಯಾ? ಇದರ ಬಗ್ಗೆ ಸಂವಿಧಾನ ಏನಾದರೂ ಹೇಳುತ್ತಾ?
ಸಂವಿಧಾನದಲ್ಲಿ ವೈಯಕ್ತಿಕ ಹೊಣೆಗಾರಿಕೆ ಅಂತ ಡೈರೆಕ್ಟಾಗಿ ಎಲ್ಲೂ ಯೂಸ್ ಮಾಡಿಲ್ಲ. ಆದ್ರೆ ನಾವು ಮೊದಲು ಚರ್ಚೆ ಮಾಡಿದ್ವಲ್ಲ, ರಾಜ್ಯಪಾಲರ ಇಷ್ಟೇ ಇರುವವರೆಗೆ, ಅಂದ್ರೆ ಆರ್ಟಿಕಲ್ 164(1), ಅದರಲ್ಲೇ ಇದು ಅಡಗಿದೆ.
ಅದು ಹೇಗೆ ರಿಲೇಟ್ ಆಗುತ್ತೆ?
ಇದರರ್ಥ ಪ್ರತಿಯೊಬ್ಬ ಮಂತ್ರಿನೂ ತನಗೆ ಕೊಟ್ಟಿರೋ ಇಲಾಖೆ ಅಥವಾ ಪೋರ್ಟ್ಫೋಲಿಯೋದ ದಕ್ಷ, ಸರಿಯಾದ ಆಡಳಿತಕ್ಕೆ ಪರ್ಸನಲ್ ಆಗಿ ರೆಸ್ಪಾನ್ಸಿಬಲ್ ಆಗಿರ್ತಾನೆ. ಅವನ ಅಥವಾ ಅವಳ ಡಿಪಾರ್ಟ್ಮೆಂಟ್ನಲ್ಲಿ ಏನಾದ್ರೂ ದೊಡ್ಡ ತಪ್ಪುಗಳಾದ್ರೆ, ಕರಪ್ಷನ್ ಆರೋಪ ಬಂದ್ರೆ ಅಥವಾ ಅವರು ತಮ್ಮ ಡ್ಯೂಟಿನ ಸರಿ ಮಾಡ್ಲಿಲ್ಲ ಅಂದ್ರೆ ಸಿಎಂ ಅವರನ್ನ ಪ್ರಶ್ನೆ ಮಾಡಬಹುದು. ನಾವು ಆಗ್ಲೇ ಮಾತಾಡಿದ ಹಾಗೆ ಸಿಎಂಗೆ ಸಮಾಧಾನ ಆಗ್ಲಿಲ್ಲ ಅಂದ್ರೆ ರಾಜ್ಯಪಾಲರಿಗೆ ಅವರನ್ನ ಡಿಸ್ಮಿಸ್ ಮಾಡೋಕೆ ಅಡ್ವೈಸ್ ಮಾಡೋ ಮೂಲಕ ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿನ ಎನ್ಫೋರ್ಸ್ ಮಾಡಬಹುದು.
ಹಾಗಾದ್ರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇಡೀ ಮಂತ್ರಿಮಂಡಲಕ್ಕೆ ಲೆಜಿಸ್ಲೇಚರ್ ಕಡೆಗಿದ್ರೆ, ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಪ್ರತಿ ಮಂತ್ರಿಗೆ ಎಕ್ಸಿಕ್ಯೂಟಿವ್ ಒಳಗಡೆನೆ ಪ್ರಾಕ್ಟಿಕಲ್ ಆಗಿ ಸಿಎಂಗೆ ಗವರ್ನರ್ ಮೂಲಕ ಇರುತ್ತೆ ಅಂತ ಹೇಳ್ಬೋದಾ?
ಹೌದು, ಆ ರೀತಿ ಅರ್ಥ ಮಾಡ್ಕೋಬಹುದು. ಈ ಎರಡೂ ತರಹದ ಹೊಣೆಗಾರಿಕೆಗಳು ಒಟ್ಟಿಗೆ ಕೆಲಸ ಮಾಡಿ ಮಂತ್ರಿಮಂಡಲ ರೆಸ್ಪಾನ್ಸಿಬಲ್ ಆಗಿ, ಇಫೆಕ್ಟಿವ್ ಆಗಿ ಕೆಲಸ ಮಾಡೋ ಹಾಗೆ ನೋಡ್ಕೊಡುತ್ತೆ.
ಸರಿ, ಮಂತ್ರಿಮಂಡಲದ ರಚನೆ, ಅದು ಹೇಗೆ ಕೆಲಸ ಮಾಡುತ್ತೆ, ಹೊಣೆಗಾರಿಕೆಗಳನ್ನ ನೋಡಿದ್ವಿ. ಈಗ ಸಿಎಂ ಮತ್ತೆ ಗವರ್ನರ್ ನಡುವಿನ ರಿಲೇಶನ್ಶಿಪ್ ಬಗ್ಗೆ ಸ್ವಲ್ಪ ನೋಡೋಣ. ಸಿಎಂಗೆ ಗವರ್ನರ್ ಕಡೆಗೆ ಏನಾದರೂ ಸ್ಪೆಸಿಫಿಕ್ ಡ್ಯೂಟೀಸ್ ಇದೆಯಾ?
ಹೌದು, ಸಂವಿಧಾನದ ಆರ್ಟಿಕಲ್ 167 ಅದು ಸಿಎಂ ಮತ್ತೆ ಗವರ್ನರ್ ನಡುವಿನ ಕಮ್ಯುನಿಕೇಷನ್ ಚಾನೆಲ್ನ ಕ್ಲಿಯರ್ ಆಗಿ ಹೇಳುತ್ತೆ. ಇದು ಸಿಎಂಗೆ ಮೂರು ಮುಖ್ಯ ಡ್ಯೂಟೀಸ್ ಕೊಡುತ್ತೆ.
ಮೊದಲನೇ ಡ್ಯೂಟಿ ಯಾವುದು?
ಮೊದಲನೇದು, ರಾಜ್ಯದ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟ ಹಾಗೆ ಮಂತ್ರಿಮಂಡಲ ತಗೊಂಡಿರೋ ಎಲ್ಲಾ ಡಿಸಿಷನ್ಗಳನ್ನ ಮತ್ತೆ ಹೊಸ ಕಾನೂನು ಮಾಡಾಕಿರೋ ಎಲ್ಲಾ ಪ್ರಪೋಸಲ್ಗಳನ್ನ ರಾಜ್ಯಪಾಲರ್ಗೆ ತಿಳಿಸೋದು. ಅಂದ್ರೆ ರಾಜ್ಯಪಾಲರನ್ನ ರೆಗ್ಯುಲರ್ ಆಗಿ ಇನ್ಫಾರ್ಮ್ಡ್ ಆಗಿ ಇಡೋದು ಸಿಎಂ ಜವಾಬ್ದಾರಿ.
ಎರಡನೇ ಡ್ಯೂಟಿ?
ಎರಡನೇದು, ರಾಜ್ಯದ ಅಡ್ಮಿನಿಸ್ಟ್ರೇಷನ್ ಅಥವಾ ಲೆಜಿಸ್ಲೇಟಿವ್ ಪ್ರಪೋಸಲ್ಸ್ ಬಗ್ಗೆ ರಾಜ್ಯಪಾಲರು ತಮ್ಗೆ ಬೇಕು ಅಂತ ಏನಾದರೂ ಇನ್ಫಾರ್ಮೇಷನ್ ಕೇಳಿದ್ರೆ ಅದನ್ನ ಕೊಡೋದು ಸಿಎಂ ಡ್ಯೂಟಿ. ಗವರ್ನರ್ ಸ್ಪೆಸಿಫಿಕ್ ವಿಷಯಗಳ ಬಗ್ಗೆ ಮಾಹಿತಿ ಕೇಳ್ಬೋದು.
ಮೂರನೇದು ಸ್ವಲ್ಪ ಡಿಫರೆಂಟ್ ಆಗಿದೆಯಲ್ಲ?
ಹೌದು, ಮೂರನೇ ಡ್ಯೂಟಿ ಏನೇ ಹೇಳುತ್ತೆ ಅಂದ್ರೆ, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಒಬ್ಬ ಮಂತ್ರಿ ಡಿಸಿಷನ್ ತಗೊಂಡಿದ್ದು, ಆದ್ರೆ ಆ ಡಿಸಿಷನ್ನ ಇಡೀ ಮಂತ್ರಿಮಂಡಲ ಅಂದ್ರೆ ಕ್ಯಾಬಿನೆಟ್ ಕನ್ಸಿಡರ್ ಮಾಡಿಲ್ಲ ಅಂದ್ರೆ, ಆಗ ರಾಜ್ಯಪಾಲರು ಬೇಕು ಅಂದ್ರೆ ಆ ವಿಷಯವನ್ನ ಮಂತ್ರಿಮಂಡಲದ ಮುಂದೆ ಪರಿಗಣನೆಗೆ ಇಡೋ ಹಾಗೆ ಸಿಎಂಗೆ ಹೇಳೋದು ಅವರ ಡ್ಯೂಟಿ.
ಓ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಒಬ್ಬ ಮಂತ್ರಿ ಒಬ್ಬರೇ ಇಂಪಾರ್ಟೆಂಟ್ ಡಿಸಿಷನ್ ತಗೊಂಡಿದ್ದಾರೆ, ಅದರ ಬಗ್ಗೆ ಕಲೆಕ್ಟಿವ್ ಆಗಿ ಚರ್ಚೆ ಆಗಿಲ್ಲ ಅಂತ ಗವರ್ನರ್ಗೆ ಅನಿಸಿದ್ರೆ ಅದನ್ನ ಇಡೀ ಕ್ಯಾಬಿನೆಟ್ ಮುಂದೆ ಇಡೋಕೆ ಹೇಳ್ಬೋದಾ? ಇದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಪ್ರಿನ್ಸಿಪಲ್ನ ಸ್ಟ್ರಾಂಗ್ ಮಾಡೋ ಒಂದು ವಿಧಾನನ?
ಹೌದು, ಒಂದು ರೀತಿ. ಸರ್ಕಾರ ಕಲೆಕ್ಟಿವ್ ಆಗಿ ಯೋಚನೆ ಮಾಡಿ ಡಿಸಿಷನ್ ತಗೊಳ್ತಾ ಇದೆಯಾ ಅಂತ ಖಚಿತಪಡಿಸ್ಕೊಳ್ಳೋಕೆ ರಾಜ್ಯಪಾಲರಿಗಿರೋ ಒಂದು ಕಾನ್ಸ್ಟಿಟ್ಯೂಷನಲ್ ಅವಕಾಶ ಇದು. ಯಾವುದಾದ್ರೂ ಇಂಪಾರ್ಟೆಂಟ್ ಡಿಸಿಷನ್ ಕ್ಯಾಬಿನೆಟ್ ಗಮನಕ್ಕೆ ಬರ್ದೇ ಹೋಗಿದ್ರೆ ಅದನ್ನ ಸರಿ ಮಾಡೋಕೆ ಇದು ಹೆಲ್ಪ್ ಮಾಡುತ್ತೆ. ಇದರ ಯೂಸೇಜ್ ತುಂಬಾನೇ ರೇರ್ ಇರ್ಬೋದು, ಆದರೆ ಇದರ ಅಸ್ತಿತ್ವನೇ ಒಂದು ಕಂಟ್ರೋಲ್ ಆಗಿ ಕೆಲಸ ಮಾಡುತ್ತೆ.
ಸರಿ, ಇವು ಸಿಎಂ ಡ್ಯೂಟೀಸ್. ಈಗ ಮಂತ್ರಿಗಳ ಹಕ್ಕುಗಳ ಕಡೆಗೆ ಬರೋಣ. ಅವ್ರಿಗೆ ಲೆಜಿಸ್ಲೇಚರ್ನಲ್ಲಿ, ಅಸೆಂಬ್ಲಿ, ಕೌನ್ಸಿಲ್ ಏನ್ ರೈಟ್ಸ್ ಇರುತ್ತೆ? ಬಹುಶಃ ಆರ್ಟಿಕಲ್ 77 ಇದ್ರ ಬಗ್ಗೆ ಹೇಳುತ್ತೆ.
ಹೌದು, ಆರ್ಟಿಕಲ್ 177 ಪ್ರತಿಯೊಬ್ಬ ಮಂತ್ರಿಗೂ ಒಂದು ಮುಖ್ಯವಾದ ಹಕ್ಕನ್ನ ಕೊಡುತ್ತೆ. ಅವರು ರಾಜ್ಯ ವಿಧಾನಮಂಡಲದ ಯಾವುದೇ ಸದನದಲ್ಲಿ, ಅಂದ್ರೆ ಅಸೆಂಬ್ಲಿ ಅಥವಾ ಕೌನ್ಸಿಲ್ನಲ್ಲಿ ಮಾತಾಡೋಕೆ ಮತ್ತು ಅದರ ಪ್ರೊಸೀಡಿಂಗ್ಸ್ನಲ್ಲಿ ಭಾಗವಹಿಸೋಕೆ ರೈಟ್ಸ್ ಇರುತ್ತೆ. ಇದು ಅವರು ಆ ಸದನದ ಮೆಂಬರ್ ಆಗಿದಾರೋ ಇಲ್ವೋ ಅನ್ನೋದನ್ನ ಲೆಕ್ಕಿಸದೆ. 6 ತಿಂಗಳ ರೂಲ್ ಕೆಳಗೆ ಮಂತ್ರಿ ಆದವರಿಗೂ ಅಪ್ಲೈ ಆಗುತ್ತೆ.
ಅಂದ್ರೆ ಅಸೆಂಬ್ಲಿ ಮೆಂಬರ್ ಆದ ಮಂತ್ರಿ ಕೌನ್ಸಿಲ್ನ ಪ್ರೊಸೀಡಿಂಗ್ಸ್ನಲ್ಲೂ ಭಾಗವಹಿಸಿ ಮಾತಾಡ್ಬೋದಾ?
ಖಂಡಿತ. ಅದೇ ರೀತಿ ಕೌನ್ಸಿಲ್ ಮೆಂಬರ್ ಆದ ಮಂತ್ರಿ ಅಸೆಂಬ್ಲಿ ಪ್ರೊಸೀಡಿಂಗ್ಸ್ನಲ್ಲೂ ಭಾಗವಹಿಸಿ ಮಾತಾಡಬಹುದು.
ಅವರಡೆ ಕಮಿಟಿಗಳಲ್ಲೂ ಭಾಗವಹಿಸೋ ಹಕ್ಕಿದ್ಯಾ?
ಹೌದು, ಅವರು ಲೆಜಿಸ್ಲೇಚರ್ನ ಯಾವುದಾದ್ರೂ ಕಮಿಟಿಗೆ ಮೆಂಬರ್ ಆಗಿ ಅಪಾಯಿಂಟ್ ಆಗಿದ್ರೆ ಆ ಕಮಿಟಿ ಮೀಟಿಂಗ್ಗಳಲ್ಲೂ ಮಾತಾಡೋಕೆ, ಭಾಗವಹಿಸೋಕೆ ಅವರಿಗೆ ಹಕ್ಕಿದೆ.
ಆದ್ರೆ ವೋಟ್ ಮಾಡೋ ಹಕ್ಕು ಅದು ಎರಡು ಸದನಗಳಲ್ಲೂ ಇರುತ್ತಾ?
ಇಲ್ಲ, ವೋಟ್ ಮಾಡೋ ಹಕ್ಕು ಮಾತ್ರ ಅವರು ಯಾವ ಸದನದ ಮೆಂಬರ್ ಆಗಿದ್ದಾರೋ ಆ ಸದನದಲ್ಲಿ ಮಾತ್ರ ಇರುತ್ತೆ. ಅವರು ಮೆಂಬರ್ ಅಲ್ಲದ ಸದನದಲ್ಲಿ ಮಾತಾಡ್ಬೋದು, ಚರ್ಚೆಯಲ್ಲಿ ಭಾಗವಹಿಸ್ಬೋದು, ಆದ್ರೆ ವೋಟ್ ಮಾಡೋ ಹಾಗಿಲ್ಲ.
ಇದು ಲಾಜಿಕಲ್ ಆಗಿದೆ. ತಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ವಿಷಯಗಳನ್ನ, ಬಿಲ್ಗಳನ್ನ ಇನ್ನೊಂದು ಸದನಕ್ಕೂ ಎಕ್ಸ್ಪ್ಲೈನ್ ಮಾಡಕ್ಕೆ ಅಥವಾ ಅಲ್ಲಿ ಕೇಳೋ ಪ್ರಶ್ನೆಗಳಿಗೆ ಆನ್ಸರ್ ಮಾಡಕ್ಕೆ ಈ ಹಕ್ಕು ಬಹಳ ಯೂಸ್ಫುಲ್.
ಖಂಡಿತ. ಇದು ಸರ್ಕಾರದ ಪಾಲಿಸಿಗಳನ್ನ, ಪ್ರೋಗ್ರಾಂಗಳನ್ನ ಲೆಜಿಸ್ಲೇಚರ್ನ ಎರಡೂ ಸದನಗಳಿಗೆ ಎಫೆಕ್ಟಿವ್ ಆಗಿ ತಿಳಿಸೋಕೆ ಹೆಲ್ಪ್ ಮಾಡುತ್ತೆ ಮತ್ತೆ ಸದನಗಳ ಮಧ್ಯೆ ಒಳ್ಳೆ ಕೋಆರ್ಡಿನೇಷನ್ಗೂ ದಾರಿ ಮಾಡಿಕೊಡುತ್ತೆ.
ಸರಿ, ಮಂತ್ರಿಗಳ ಹಕ್ಕುಗಳು ಕ್ಲಿಯರ್ ಆದವು. ಈಗ ಮಂತ್ರಿಮಂಡಲದ ಇಂಟರ್ನಲ್ ಸ್ಟ್ರಕ್ಚರ್ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ನಾವು ಸಾಮಾನ್ಯವಾಗಿ ಕ್ಯಾಬಿನೆಟ್ ಮಂತ್ರಿಗಳು, ರಾಜ್ಯ ಮಂತ್ರಿಗಳು, ಸ್ವತಂತ್ರ ಅಥವಾ ಸಹಾಯಕ, ಉಪಮಂತ್ರಿಗಳು ಅಂತ ಕೇಳ್ತೀವಿ. ಈ ರ್ಯಾಂಕ್ಗಳನ್ನ ಸಂವಿಧಾನದಲ್ಲೇ ಹೇಳಿದ್ದಾನಾ?
ಇಲ್ಲ, ಇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಸಂವಿಧಾನ ಬರೀ ಮಂತ್ರಿ ಅನ್ನೋ ಪದಾನ ಮಾತ್ರ ಯೂಸ್ ಮಾಡುತ್ತೆ. ಮಂತ್ರಿಗಳ ಈ ಬೇರೆ ಬೇರೆ ರ್ಯಾಂಕ್ಗಳು, cabinet rank, state minister rank, deputy minister rank, ಇದ್ರ ಬಗ್ಗೆ ಸಂವಿಧಾನದಲ್ಲಿ ಎಲ್ಲೂ ಹೇಳಿಲ್ಲ.
ಹಾಗಾದ್ರೆ ಈ ಸಿಸ್ಟಮ್ ಹೇಗೆ ಬಂತು? ಇದು ಬರೀ ಒಂದು ಪ್ರಾಕ್ಟೀಸಾ?
ಹೌದು, ಇದು ಬೇಸಿಕಲಿ ಬ್ರಿಟಿಷ್ ಪಾರ್ಲಿಮೆಂಟರಿ ಟ್ರೆಡಿಷನ್ನಿಂದ ಬಂದಿರೋದು. ಇಂಡಿಯಾದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅನುಕೂಲಕ್ಕೆ, ಕೆಲ್ಸ ಹಂಚ್ಕೊಳ್ಳೋಕೆ ಮತ್ತೆ ಪೊಲಿಟಿಕಲ್ ಕಾರಣಗಳಿಗೆ ಅನುಗುಣವಾಗಿ ಈ ರ್ಯಾಂಕಿಂಗ್ ಸಿಸ್ಟಮ್ ಕಾಲಕ್ರಮೇಣ ಡೆವಲಪ್ ಆಗಿದೆ. ಇದು ಕಾನ್ಸ್ಟಿಟ್ಯೂಷನಲಿ ಕಂಪಲ್ಸರಿ ಅಲ್ಲ, ಬದಲಾಗಿ ಒಂದು ಚೆನ್ನಾಗಿ ರೂಢಿಯಲ್ಲಿರೋ ಕನ್ವೆನ್ಷನ್ ಅಥವಾ ಪದ್ಧತಿ.
ಸಾಮಾನ್ಯವಾಗಿ ಈ ಮೂರು ರ್ಯಾಂಕ್ಗಳ ರೋಲೇನು?
ಸಾಮಾನ್ಯವಾಗಿ ಒಂದನೇದು ಕ್ಯಾಬಿನೆಟ್ ಮಂತ್ರಿಗಳು. ಇವರು ಎಲ್ಲರಿಗಿಂತ ಸೀನಿಯರ್ ಮಂತ್ರಿಗಳು. ಸರ್ಕಾರದ ಇಂಪಾರ್ಟೆಂಟ್ ಖಾತೆಗಳು, ಉದಾಹರಣೆಗೆ ಹೋಮ್, ಫೈನಾನ್ಸ್, ರೆವಿನ್ಯೂ, PWD ಈ ತರಹದ್ದರ ಹೆಡ್ ಆಗಿರ್ತಾರೆ. ಇವರು ಕ್ಯಾಬಿನೆಟ್ ಅಂತ ಕರೆಯುವ ಹೈ ಲೆವೆಲ್ ಕಮಿಟಿಯ ಮೆಂಬರ್ಸ್ ಆಗಿರ್ತಾರೆ. ಕ್ಯಾಬಿನೆಟ್ ಮೀಟಿಂಗ್ಗಳಲ್ಲಿ ಭಾಗವಹಿಸಿ ಸರ್ಕಾರದ ಮೇಜರ್ ಪಾಲಿಸಿಗಳನ್ನ ಕಲೆಕ್ಟಿವ್ ಆಗಿ ಡಿಸೈಡ್ ಮಾಡ್ತಾರೆ. ಆಕ್ಚುಲಿ ಇವರೇ ಸರ್ಕಾರದ ಸ್ಟಿಯರಿಂಗ್ ವೀಲ್ ಹಿಡಿದಿರೋರು. ಎರಡನೇದು ರಾಜ್ಯ ಮಂತ್ರಿಗಳು. ಇವರಲ್ಲಿ ಎರಡು ತರ ಇರ್ಬೋದು.
ಕೆಲವರಿಗೆ ಸಣ್ಣ ಖಾತೆಗಳ ಸ್ವತಂತ್ರ ಉಸ್ತುವಾರಿ, ಅಂದ್ರೆ ಇಂಡಿಪೆಂಡೆಂಟ್ ಚಾರ್ಜ್ ಕೊಡ್ಬೋದು. ಅವರು ತಮ್ಮ ಖಾತೆಗೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ಮಂತ್ರಿಯ ತರನೇ ಕೆಲಸ ಮಾಡ್ತಾರೆ. ಆದರೆ ಸಾಮಾನ್ಯವಾಗಿ ಕ್ಯಾಬಿನೆಟ್ ಮೀಟಿಂಗ್ಗಳಿಗೆ ಅವರ ಖಾತೆಗೆ ಸಂಬಂಧಪಟ್ಟ ಚರ್ಚೆ ಇದ್ದಾಗ ಇನ್ವೈಟ್ ಮಾಡಿದ್ರೆ ಮಾತ್ರ ಹೋಗ್ತಾರೆ. ಇನ್ನೊಂದು ತರಹದ ರಾಜ್ಯ ಮಂತ್ರಿಗಳು ಕ್ಯಾಬಿನೆಟ್ ಮಂತ್ರಿಗಳಿಗೆ ಅಟ್ಯಾಚ್ ಆಗಿ, ಅಂದ್ರೆ ಸಹಾಯಕರಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಕೊಟ್ಟಿರೋ ಸ್ಪೆಸಿಫಿಕ್ ಜವಾಬ್ದಾರಿಗಳನ್ನ ನೋಡ್ಕೊಳ್ತಾರೆ.
ಓಕೆ.
3. ಉಪಮಂತ್ರಿಗಳು. ಇವರಿಗೆ ಸಾಮಾನ್ಯವಾಗಿ ಇಂಡಿಪೆಂಡೆಂಟ್ ಚಾರ್ಜ್ ಇರಲ್ಲ. ಇವರು ಕ್ಯಾಬಿನೆಟ್ ಮಂತ್ರಿಗಳಿಗೆ ಅಥವಾ ಇಂಡಿಪೆಂಡೆಂಟ್ ಚಾರ್ಜ್ ಇರೋ ರಾಜ್ಯ ಮಂತ್ರಿಗಳಿಗೆ ಅಡ್ಮಿನಿಸ್ಟ್ರೇಟಿವ್, ಪೊಲಿಟಿಕಲ್ ಮತ್ತೆ ಪಾರ್ಲಿಮೆಂಟರಿ ಕೆಲಸಗಳಲ್ಲಿ ಹೆಲ್ಪ್ ಮಾಡೋಕೆ ಅಪಾಯಿಂಟ್ ಆಗಿರ್ತಾರೆ. ಇವರು ಕ್ಯಾಬಿನೆಟ್ ಮೆಂಬರ್ಸ್ ಅಲ್ಲ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ಸ್ಗಳಲ್ಲಿ ಭಾಗವಹಿಸಲ್ಲ.
ಹಾಗಾದ್ರೆ ನಾವು ಮಂತ್ರಿಮಂಡಲ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಮತ್ತು ಕ್ಯಾಬಿನೆಟ್ ಅಂತ ಎರಡು ಪದಗಳನ್ನ ಯೂಸ್ ಮಾಡ್ತೀವಿ. ಇವೆರಡರ ನಡುವೆ ಮುಖ್ಯ ವ್ಯತ್ಯಾಸ ಏನು? ಇವೆರಡೂ ಒಂದೇ ಅಲ್ವಾ?
ಖಂಡಿತವಾಗಿಯೂ ಅಲ್ಲ. ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಮಂತ್ರಿಮಂಡಲ ಅನ್ನೋದು ಒಂದು ದೊಡ್ಡ ಬಾಡಿ. ಇದರಲ್ಲಿ ಎಲ್ಲಾ ಮೂರು ರ್ಯಾಂಕ್ನ ಮಂತ್ರಿಗಳು, ಕ್ಯಾಬಿನೆಟ್ ಮಂತ್ರಿಗಳು, ರಾಜ್ಯ ಮಂತ್ರಿಗಳು ಮತ್ತೆ ಉಪಮಂತ್ರಿಗಳು ಇರ್ತಾರೆ. ಇದರ ಸೈಜ್ ನಾವು ಮಾತಾಡಿದ 15% ರೂಲ್ ಪ್ರಕಾರ ದೊಡ್ಡ ರಾಜ್ಯಗಳಲ್ಲಿ 60, 70 ಅಥವಾ ಅದಕ್ಕಿಂತ ಜಾಸ್ತಿನೂ ಇರಬಹುದು.
ಆದ್ರೆ ಕ್ಯಾಬಿನೆಟ್?
ಕ್ಯಾಬಿನೆಟ್ ಅನ್ನೋದು ಮಂತ್ರಿಮಂಡಲದ ಒಳಗಿನ ಒಂದು ಚಿಕ್ಕ ಆದ್ರೆ ತುಂಬಾ ಪವರ್ಫುಲ್ ಅಂಗ. ಇದನ್ನ ನ್ಯೂಕ್ಲಿಯಸ್ ಅಂತಾನೂ ಕರೀಬಹುದು. ಇದರಲ್ಲಿ ಬರೀ ಕ್ಯಾಬಿನೆಟ್ ರ್ಯಾಂಕ್ ಮಂತ್ರಿಗಳು ಮಾತ್ರ ಇರ್ತಾರೆ. ಸಾಮಾನ್ಯವಾಗಿ ಇವರ ಸಂಖ್ಯೆ 15ರಿಂದ 25ರ ಆಸುಪಾಸಿನಲ್ಲಿರುತ್ತೆ.
ಹಾಗಾದ್ರೆ ಸರ್ಕಾರದ ನಿಜವಾದ ಡಿಸಿಷನ್ಸ್ಗಳನ್ನ ತಗೊಳ್ಳೋದು ಯಾರು? ಇಡೀ ಮಂತ್ರಿಮಂಡಲನ ಅಥವಾ ಈ ಚಿಕ್ಕ ಕ್ಯಾಬಿನೆಟಾ?
ಪ್ರಾಕ್ಟಿಕಲ್ ಆಗಿ ಸರ್ಕಾರದ ಆಲ್ಮೋಸ್ಟ್ ಎಲ್ಲ ಇಂಪಾರ್ಟೆಂಟ್ ಪಾಲಿಸಿ ಮೇಕಿಂಗ್ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್ಸ್ಗಳನ್ನ ತಗೊಳ್ಳೋದು ಈ ಕ್ಯಾಬಿನೆಟೇ. ಇಡೀ ಮಂತ್ರಿಮಂಡಲದ ಮೀಟಿಂಗ್ಗಳು ತುಂಬಾನೇ ರೇರ್ ಆಗಿ ನಡೆಯುತ್ತೆ. ಆದ್ರೆ ಕ್ಯಾಬಿನೆಟ್ ರೆಗ್ಯುಲರ್ ಆಗಿ ಮೀಟ್ ಮಾಡುತ್ತೆ. ಕ್ಯಾಬಿನೆಟ್ ತಗೊಂಡ ಡಿಸಿಷನ್ಸ್ಗಳೇ ಇಡೀ ಸರ್ಕಾರದ, ಇಡೀ ಮಂತ್ರಿಮಂಡಲದ ಡಿಸಿಷನ್ಸ್ಗಳು ಅಂತ ಕನ್ಸಿಡರ್ ಆಗುತ್ತೆ ಮತ್ತು ಅವೆಲ್ಲವೂ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಪ್ರಿನ್ಸಿಪಲ್ ಕೆಳಗೆ ಬರುತ್ತೆ.
ಹಾಗಾದ್ರೆ ಕ್ಯಾಬಿನೆಟ್ ನಿಜಕ್ಕೂ ಮಂತ್ರಿಮಂಡಲದ ನ್ಯೂಕ್ಲಿಯಸ್ ಅಥವಾ ಹೃದಯ ಇದ್ದ ಹಾಗೆ. ಅದರ ಮೇನ್ ಫಂಕ್ಷನ್ಸ್ ಏನು?
ಖಂಡಿತವಾಗಿ. ಕ್ಯಾಬಿನೆಟ್ ಮಂತ್ರಿಮಂಡಲದ ಮತ್ತು ರಾಜ್ಯ ಸರ್ಕಾರದ ಸೆಂಟರ್ ಪಾಯಿಂಟ್. ಅದರ ಮುಖ್ಯ ಕೆಲಸಗಳನ್ನ ಹೀಗೆ ಲಿಸ್ಟ್ ಮಾಡಬಹುದು. ಇದು ರಾಜ್ಯ ಸರ್ಕಾರದ ಮುಖ್ಯ ಪಾಲಿಸಿ ಮಾಡೋ ಬಾಡಿ. ಇದು ರಾಜ್ಯದ ಹೈಯೆಸ್ಟ್ ಎಕ್ಸಿಕ್ಯೂಟಿವ್ ಅಥಾರಿಟಿ. ಇದು ಬೇರೆ ಬೇರೆ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಗಳ ನಡುವೆ ಮೇನ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡುತ್ತೆ. ಇದು ರಾಜ್ಯಪಾಲರಿಗೆ ಅಡ್ವೈಸ್ ಕೊಡೋ ಮುಖ್ಯ ಬಾಡಿ. ಅದರ ಅಡ್ವೈಸ್ನೇ ಮಂತ್ರಿಮಂಡಲದ ಅಡ್ವೈಸ್ ಆಡುತ್ತೆ. ಇದು ಎಲ್ಲ ಇಂಪಾರ್ಟೆಂಟ್ ಎಕನಾಮಿಕ್, ಫೈನಾನ್ಷಿಯಲ್ ಮತ್ತು ಲಾ ಮೇಕಿಂಗ್ ವಿಷಯಗಳ ಬಗ್ಗೆ ಡಿಸಿಷನ್ ತಗೊಳ್ಳುತ್ತೆ. ರಾಜ್ಯಕ್ಕೆ ಏನಾದ್ರೂ ಕ್ರೈಸಿಸ್ ಬಂದ್ರೆ ಅದನ್ನ ಮ್ಯಾನೇಜ್ ಮಾಡೋ ಮೇನ್ ಬಾಡಿ ಕೂಡ ಇದೆ. ಎಲ್ಲ ಇಂಪಾರ್ಟೆಂಟ್ ಅಪಾಯಿಂಟ್ಮೆಂಟ್ಸ್ಗಳು, ಹೈ ಆಫೀಷಿಯಲ್ಸ್, ಕಮಿಷನ್ ಹೆಡ್ಸ್ ಬಗ್ಗೆನೂ ಡಿಸಿಷನ್ ತಗೊಳ್ಳುತ್ತೆ. ಹೀಗೆ ಕ್ಯಾಬಿನೆಟ್ ರಾಜ್ಯ ಅಡ್ಮಿನಿಸ್ಟ್ರೇಷನ್ನ ಕೇಂದ್ರ ಬಿಂದು.
ನಾವು ಕೆಲವೊಮ್ಮೆ ಕಿಚನ್ ಕ್ಯಾಬಿನೆಟ್ ಅಥವಾ ಇನ್ನರ್ ಕ್ಯಾಬಿನೆಟ್ ಅಂತ ಒಂದು ಪದ ಕೇಳ್ತೀವಿ. ಅದು ಏನು? ಇದು ಒಫಿಷಿಯಲಾ?
ಇಲ್ಲ, ಇದು ಕಂಪ್ಲೀಟ್ಲಿ ಇನ್ಫಾರ್ಮಲ್ ಪದ.
ಇದು ಕ್ಯಾಬಿನೆಟ್ ಒಳಗಿನ ಇನ್ನೂ ಚಿಕ್ಕ, ತುಂಬಾನೇ ಇನ್ಫ್ಲೂಯೆನ್ಷಿಯಲ್ ಗ್ರೂಪ್. ಇದರಲ್ಲಿ ಸಾಮಾನ್ಯವಾಗಿ ಸಿಎಂ ಮತ್ತೆ ಅವರ ತುಂಬಾ ಟ್ರಸ್ಟೆಡ್ 2ರಿಂದ 4 ಕ್ಯಾಬಿನೆಟ್ ಕೊಲೀಗ್ಸ್ ಇರಬಹುದು. ಕೆಲವು ಸಾರಿ ಸಿಎಂ ಅವರ ಕ್ಲೋಸ್ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಕೂಡ ಈ ಇನ್ಫಾರ್ಮಲ್ ಅಡ್ವೈಸರಿ ಗ್ರೂಪ್ನ ಭಾಗ ಆಗಿರಬಹುದು, ಅವರು ಮಂತ್ರಿಗಳಲ್ಲದಿದ್ರೂ ಸಹ.
ಇದರ ಯೂಸ್ ಏನು ಅಥವಾ ಪ್ರಾಬ್ಲಮ್ ಏನು?
ಇದು ತುಂಬಾನೇ ಇಂಪಾರ್ಟೆಂಟ್ ಪೊಲಿಟಿಕಲ್ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ವಿಷಯಗಳ ಬಗ್ಗೆ ಬೇಗನೆ ಸೀಕ್ರೆಟ್ ಆಗಿ ಚರ್ಚೆ ಮಾಡಿ ಡಿಸಿಷನ್ ತಗೊಳ್ಳಕ್ಕೆ ಸಿಎಂಗೆ ಹೆಲ್ಪ್ ಮಾಡುತ್ತೆ. ಆದ್ರೆ ಇದು ಫಾರ್ಮಲ್ ಕ್ಯಾಬಿನೆಟ್ ಸಿಸ್ಟಮ್ನ ಇಂಪಾರ್ಟೆನ್ಸ್ ಕಡಿಮೆ ಮಾಡುತ್ತೆ, ಪವರ್ ಕೆಲವೇ ಜನರ ಕೈಲಿ ಕಾನ್ಸಂಟ್ರೇಟ್ ಮಾಡುತ್ತೆ ಮತ್ತೆ ಟ್ರಾನ್ಸ್ಪರೆನ್ಸಿ ಕಡಿಮೆ ಆಗಬಹುದು ಅನ್ನೋ ಕ್ರಿಟಿಸಿಸಮ್ ಕೂಡ ಇದೆ. ಇದು ಪ್ರತಿ ಸಿಎಂ ವರ್ಕಿಂಗ್ ಸ್ಟೈಲ್ ಮೇಲೆ ಡಿಪೆಂಡ್ ಆಡುತ್ತೆ.
ಇದು ಸರ್ಕಾರ ನಡೆಸೋ ಒಂದು ಇನ್ಫಾರ್ಮಲ್ ಸ್ಟೈಲ್ ಆಯಿತು. ಸರಿ, ಇವತ್ತಿನ ನಮ್ಮ ಚರ್ಚೆಯನ್ನು ಸಮರೈಸ್ ಮಾಡೋದಾದ್ರೆ, ರಾಜ್ಯ ಮಂತ್ರಿಮಂಡಲ ಅದು ಸಂವಿಧಾನದ ಆರ್ಟಿಕಲ್ 163 ಮತ್ತು 164 ಬೇಸಿಸ್ ಮೇಲೆ ಇದೆ. ಗವರ್ನರ್ ಸಿಎಂನ ಅಪಾಯಿಂಟ್ ಮಾಡ್ತಾರೆ, ಸಿಎಂ ಸಲಹೆ ಮೇಲೆ ಬೇರೆ ಮಂತ್ರಿಗಳನ್ನ ಅಪಾಯಿಂಟ್ ಮಾಡ್ತಾರೆ. ಮಂತ್ರಿಗಳ ಸಂಖ್ಯೆ ಅಸೆಂಬ್ಲಿಯ 15% maximum limit, 12 minimum limit ಇದೆ. MLA, MLC ಅಲ್ಲದಿದ್ರೂ ಮಂತ್ರಿ ಆಗಬಹುದು, ಆದರೆ 6 ತಿಂಗಳೊಳಗೆ ಮೆಂಬರ್ ಆಗಬೇಕು. ಪಕ್ಷಾಂತರ ಮಾಡಿದ್ರೆ ಮಂತ್ರಿ ಆಗುವ ಹಾಗಿಲ್ಲ. ಮಂತ್ರಿಗಳು ಗವರ್ನರ್ ಇಚ್ಛೆ ಇರೋವರೆಗೂ ಇರ್ತಾರೆ ಅಂದ್ರೂ ರಿಯಾಲಿಟಿಯಲ್ಲಿ ಅವರ ಪವರ್ ಅಸೆಂಬ್ಲಿ ಮತ್ತು ಸಿಎಂ ಕಾನ್ಫಿಡೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಂತ್ರಿಮಂಡಲ ಅಸೆಂಬ್ಲಿಗೆ ಕಲೆಕ್ಟಿವ್ ಆಗಿ ರೆಸ್ಪಾನ್ಸಿಬಲ್, ಆರ್ಟಿಕಲ್ 164(2), ಮತ್ತೆ ಪ್ರತಿ ಮಂತ್ರಿ ಇಂಡಿವಿಜುವಲ್ ಆಗಿನೂ ರೆಸ್ಪಾನ್ಸಿಬಲ್. ಆರ್ಟಿಕಲ್ 167 ಕೆಳಗೆ ಗವರ್ನರ್ಗೆ ಇನ್ಫಾರ್ಮ್ ಮಾಡೋದು ಸಿಎಂ ಡ್ಯೂಟಿ. ಆರ್ಟಿಕಲ್ 177 ಕೆಳಗೆ ಮಂತ್ರಿಗಳಿಗೆ ಸದನದಲ್ಲಿ ಸ್ಪೆಷಲ್ ರೈಟ್ಸ್ ಇರುತ್ತೆ. ಮಂತ್ರಿಮಂಡಲ ಒಂದು ದೊಡ್ಡ ಬಾಡಿ ಆದರೆ ಕ್ಯಾಬಿನೆಟ್ ಅದರೊಳಗಿನ ಚಿಕ್ಕ ಆದರೆ ಪವರ್ಫುಲ್ ಸೆಂಟರ್ ಆಗಿದೆ. ಮತ್ತೆ ಮಂತ್ರಿಗಳ ರ್ಯಾಂಕಿಂಗ್ ಕಾನ್ಸ್ಟಿಟ್ಯೂಷನಲ್ ಅಲ್ಲ, ಅದು ಕನ್ವೆನ್ಷನ್. ಈ ಎಲ್ಲ ಮೇನ್ ಪಾಯಿಂಟ್ಸ್ಗಳನ್ನು ನಾವು ಚರ್ಚೆ ಮಾಡಿದ್ದೀವಿ.
ಹೌದು, ಈ ಪೂರ್ತಿ ಸಿಸ್ಟಮ್ನ ಬೇಸಿಕ್ ಉದ್ದೇಶ ಒಂದೇ: ಎಕ್ಸಿಕ್ಯೂಟಿವ್ ಅಂದ್ರೆ ಸರ್ಕಾರ ತಾನು ಲೆಜಿಸ್ಲೇಚರ್ಗೆ, ಅಂದ್ರೆ ಜನರಿಂದ ಎಲೆಕ್ಟ್ ಆದ ಪ್ರತಿನಿಧಿಗಳ ಸಭೆಗೆ ಅಕೌಂಟಬಲ್ ಆಗಿ, ರೆಸ್ಪಾನ್ಸಿಬಲ್ ಆಗಿ ಕೆಲಸ ಮಾಡಬೇಕು ಅನ್ನೋದನ್ನ ಖಚಿತಪಡಿಸೋದು. ಇದು ಪಾರ್ಲಿಮೆಂಟರಿ ಡೆಮಾಕ್ರಸಿಯ ಹೆಲ್ತ್ಗೆ ತುಂಬಾನೇ ಇಂಪಾರ್ಟೆಂಟ್.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರನ್ನ ಒಂದು ಪ್ರಶ್ನೆಯೊಂದಿಗೆ ಯೋಚನೆ ಮಾಡೋದಕ್ಕೆ ಬಿಡೋಣ. ನಾವು ಚರ್ಚೆ ಮಾಡಿದ್ವಲ್ಲ ಆರ್ಟಿಕಲ್ 163(3), ಅದರ ಪ್ರಕಾರ ಮಂತ್ರಿಗಳು ರಾಜ್ಯಪಾಲರಿಗೆ ಕೊಟ್ಟ ಅಡ್ವೈಸ್ನ ಕೋರ್ಟ್ನಲ್ಲಿ ಕ್ವೆಶ್ಚನ್ ಮಾಡೋ ಹಾಗಿಲ್ಲ. ಮಂತ್ರಿಗಳು ಭಯ ಇಲ್ಲದೆ ಅಡ್ವೈಸ್ ಕೊಡೋಕೆ, ಅಡ್ಮಿನಿಸ್ಟ್ರೇಷನ್ನ ಸೀಕ್ರೆಸಿ ಕಾಪಾಡೋಕೆ ಇದು ಬೇಕು ಅಂತ ಅನ್ಕೊಂಡಿದ್ರು. ಇವತ್ತಿನ ರೈಟ್ ಟು ಇನ್ಫಾರ್ಮೇಷನ್ ಮತ್ತೆ ಟ್ರಾನ್ಸ್ಪರೆನ್ಸಿ ಬೇಕು ಅನ್ನೋ ಈ ಕಾಲದಲ್ಲಿ ಈ ರೂಲ್ನ ಔಚಿತ್ಯವೇನು? ಇದನ್ನ ರೀಥಿಂಕ್ ಮಾಡಬೇಕಾ? ಇದ್ರ ಬಗ್ಗೆ ಯೋಚನೆ ಮಾಡೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಲ್ವಾ?
ಖಂಡಿತವಾಗಿಯೂ ಇದೊಂದು ಸೀರಿಯಸ್ ಆದ, ಡೀಪ್ ಆದ ಪ್ರಶ್ನೆ. ಎಫೆಕ್ಟಿವ್ ಅಡ್ಮಿನಿಸ್ಟ್ರೇಷನ್, ಡಿಸಿಷನ್ ತಗೊಳ್ಳೋ ಫ್ರೀಡಮ್, ಸೀಕ್ರೆಸಿ ಇವೆಲ್ಲ ಒಂದ್ ಕಡೆ.
ಪಬ್ಲಿಕ್ಗೆ ತಿಳಿಯೋ ಹಕ್ಕು, ಸರ್ಕಾರದ ಹೊಣೆಗಾರಿಕೆ ಇನ್ನೊಂದ್ ಕಡೆ. ಇವೆರಡರ ಮಧ್ಯೆ ಒಂದು ಸರಿ ಬ್ಯಾಲೆನ್ಸ್ ಹೇಗೆ ಕಂಡುಕೊಳ್ಳೋದು ಅನ್ನೋದು ಡೆಮೊಕ್ರಾಟಿಕ್ ಸಿಸ್ಟಮ್ಗಳು ಯಾವಾಗ್ಲೂ ಫೇಸ್ ಮಾಡೋ ಚಾಲೆಂಜ್. ಈ ವಿಷಯದಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳಿಗೆ, ಚರ್ಚೆಗೆ ಖಂಡಿತ ಜಾಗ ಇದೆ.
ಈ ಪ್ರಶ್ನೆಯೊಂದಿಗೆ ರಾಜ್ಯ ಮಂತ್ರಿಮಂಡಲದ ಕಾರ್ಯವೈಖರಿಯ ಕುರಿತಾದ ಇವತ್ತಿನ ಈ ಆಳವಾದ ವಿಶ್ಲೇಷಣೆಯನ್ನ ಮುಗಿಸೋಣ. ಈ ಚರ್ಚೆ ಈ ಕಾಂಪ್ಲೆಕ್ಸ್ ವಿಷಯದ ಬಗ್ಗೆ ಒಂದು ಕ್ಲಿಯರ್ ಆದ, ಯೂಸ್ಫುಲ್ ಆದ ಪಿಕ್ಚರ್ ಕೊಟ್ಟಿದೆ ಅಂತ ಭಾವಿಸ್ತೀವಿ. ಧನ್ಯವಾದಗಳು.